ಏನು ಮಾನ್ಯ ಜನತಾದಳದವರು, ಬಿ ಜೆ ಪಿಯವರು ಯಾವ ಇಶ್ಯೂ ಹಿಡ್ಕೊಂಡು ಕರ್ನಾಟಕದ ಜನರಿಗೆ ಅನುಕೂಲ ಆಗುವಂಥ ಇಶ್ಯೂ ಹಿಡ್ಕೊಂಡು ಪ್ರತಿಭಟನೆ ಮಾಡಿದ್ರೆ ನಾವು ಅಭಿನಂದಿಸ್ತೀವಿ, ನಾವು ಹೋಗಿ ಅವ್ರ ಜೊತೆ ನಿಂತ್ಕೋತೀವಿ. ಅವ್ರಿಗೆ ನಾಚಿಕೆ ಆಗಬೇಕು. ಒಂದು ರಾಜ್ಯದಲ್ಲಿ ಆಡಳಿತ ಮಾಡಿರೋ ಪಕ್ಷಗಳಿವೆಲ್ಲ ಜವಾಬ್ದಾರಿಯಿಂದ ನ್ಯಾಷನಲ್ ಫ್ಲಾಗನ್ನು ತೆಗಿಯಂತಲ್ಲ ಇವರು ಪ್ರ ಬಂದ್ ಮಾಡ್ತಾ ಇರೋದು. ನಮಗೆ ಈ ದೇಶದಲ್ಲಿ ಎಲ್ಲಕ್ಕಿಂತ ದೊಡ್ಡದು ಸಂವಿಧಾನ, ನ್ಯಾಷನಲ್ ಫ್ಲಾಗ್. ನ್ಯಾಷನಲ್ ಫ್ಲಾಗ್ ತೆಗಿಯೋದು ಉದ್ದೇಶ ತಾನೇ ಇವರು. ಆಲ್ಟರ್ನೇಟ್ ಏನಿದೆ ಇವ್ರಿಗೆ? ಕನ್ನಡ ಏ ಹಿಂದೂ ಧಾರ್ಮಿಕ ಅವರ ಅವ್ರಿಗಿಂತ ಜಾಸ್ತಿ ಇದೆ ನಮಗೆ. ಚುನಾವಣೆಗೋಸ್ಕರ ಹಿಂದುತ್ವ ಹೇಳೋದು ಬೇಡ. ಏನು ಇವ್ರದ್ದು ಅಜೆಂಡಾ? ಏನು ಇವ್ರದ್ದು ಹಿಂದುತ್ವ? ಅವ್ರ ಅಪ್ರಭಾರ ಅವ್ರಿಗಿಂತ ಜಾಸ್ತಿ ಹಿಂದುತ್ವ ಇದೆ ನಮಗೆ. ಅವ್ರಿಗಿಂತ ಜಾಸ್ತಿ ದೇವ್ರ ಪೂಜೆ ಮಾಡ್ತೀವಿ, ಅವ್ರಿಗಿಂತ ಜಾಸ್ತಿ ಭಕ್ತಿ ಇದೆ. ನಮ್ಮ ಮಂಡ್ಯ ಜಿಲ್ಲೆಯ ಯುವಕರನ್ನ, ಮಂಡ್ಯ ಜಿಲ್ಲೆಯ ಜನನ ಅಶಾಂತಿ ಮಾಡೋಕ್ಕೆ ಬರ್ತಾ ಇದ್ದಾರೆ, ಗೊತ್ತಾಗ ಫೇಸ್ ಮಾಡ್ತಾರೆ. ಎಚ್ಚರಿಕೆ ಹೇಳ್ತಾ ಇದ್ದೀನಿ ಇವತ್ತು. ಅವ್ರು ಯಾರೋ ಪುಟ್ಟರಾಜ್ನೋ ತಿಮ್ಮಪ್ಪನೋ ಬೊಮ್ಮಪ್ಪನೋ ಲೋಕಲಲ್ಲಿ ಒಂದಷ್ಟು ಜನ ಹಿಡ್ಕೊಂಡು ಇವ್ರು ಪ್ರೆಸ್ ಮೀಟ್ ಮಾಡಿಸ್ಕೊಂಡು ನಿಂತ್ಕೊಂಡ್ರೆ ಇದ್ರ ಪರಿಣಾಮ ಮುಂದೆ ಅವರೇ ಎದುರಿಸ್ತಾರೆ, ಅವತ್ತು ಗೊತ್ತಾಗುತ್ತೆ. ಗೌರವವಾಗಿ ಬೇರೆ ಯಾವ್ದಾರ ವಿಚಾರ ಇದ್ದರೆ ಮಾತಾಡಲಿ, ರಾಜಕಾರಣ ಎದುರಿಸ್ಲಿ. ರಾಜಕಾರಣ ನಾವು ಎದುರ್ಸೋಕ್ಕೆ ತಯಾರಿದ್ದೀವಿ, ರಾಜಕೀಯಕ್ಕೆ ನಾವು ಹಿಂದೋಗುವಂಥ ಪ್ರಶ್ನೆ ಏನಿಲ್ಲ. ಬಟ್ ಅದು ಇಂಥ ಒಂದು ಸಂವಿಧಾನಾತ್ಮಕವಾದಂಥ ವಿಚಾರಗಳನ್ನ ಸ್ವಲ್ಪ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಒಂದು ಬಿ ಜೆ ಪಿನೂ ರಾಜ್ಯದಲ್ಲಿ ಆಡಳಿತ ಮಾಡಿದ್ದೆ, ಜನತಾದಳನೂ ಆಡಳಿತ ಮಾಡಿದ್ದೆ, ಇಂಥವೆಲ್ಲನೂ ಬಿಟ್ಟು ಗೌರವವಾಗಿರ್ತಕ್ಕಂಥದ್ದು ಒಳ್ಳೆಯದು. ಜಿಲ್ಲೆ ಒಳಗಡೆ ಇಂಥದ್ದೆಲ್ಲ ನಡೆಯಲ್ಲ. ಇವತ್ತು ನಾನಲ್ಲ, ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕ ಬಂದೂ ಇದನ್ನು ಯಾರೂ ಒಪ್ಪಲ್ಲ, ವಿರೋಧ ಮಾಡ್ತಾ ಇದ್ದಾರೆ. ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ. ಇನ್ನು ಮುಂದಾದರೂ ನನಗೆ ಇನ್ನೂ ಅವರು ಅಧಿಕೃತವಾಗಿ ಯೋಚನೆ ಮಾಡಿದಾರೋ ಅಥವಾ ಬರೀ ವಾಟ್ಸಪ್ಪಲ್ಲಿ ಬಂದಿದೆಯೋ ಗೊತ್ತಿಲ್ಲ. ನನ್ನ ನನ್ನ ಸಜೆಷನ್ ಹೇಳೋಷ್ಟು ಅವ್ರಿಗೆ ದೊಡ್ಡವನಲ್ಲ, ಅಥವಾ ನಾನು ಹೇಳೋ ಅವಶ್ಯಕತೆಯೂ ಇಲ್ಲ ಅವ್ರಿಗೆ. ಬಟ್ ಆದರೆ ಅವರ ಉದ್ದೇಶ ಸೊ ಜನಪರವಾಗಿಲ್ಲ, ಸಂವಿಧಾನಾತ್ಮಕವಾಗಿಲ್ಲ, ಡೆಮಾಕ್ರಸಿ ಸಿಸ್ಟಮ್ ಇಲ್ಲ. ಕುಮಾರಸ್ವಾಮಿ ಅಥವಾ ಎಂಥದ್ದು ಪುಟ್ಟರಾಜ ಅಥವಾ ನಮ್ಮ ಅಶೋಕ್ ಅಂತಲ್ಲ, ಯಾರೇ ಸಂವಿಧಾನ ವಿರುದ್ಧವಾದಂಥ ನಿಲುವನ್ನು ತಗೊಂಡ್ರು ಅವರಿಗೆ ಒಳ್ಳೆಯದಲ್ಲ. ಜನ ಸುಮ್ಮನಿರಲ್ಲ. ನನ್ನಿಂದಲ್ಲ ಎಚ್ಚರಿಕೆ, ಜನರ ಎಚ್ಚರಿಕೆ. ಜನ ನೆನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ, ಅನೇಕ ಜನ ಸೆಕ್ಯುಲರ್ ಲೀಡ್ರ್ಗಳು ಹೇಳಿದ್ದಾರೆ. ಸೊ ಅದನ್ನು ಗೌರವವಾಗಿರಲಿ. ಆಮೇಲೆ ಕುಮಾರಸ್ವಾಮಿ ಅವ್ರು ಹೇಳೋರೇನೋ ಎಂಥದ್ದೋ ಇಷ್ಟೊಂದು ವಿನಯ ಅಂತ, ವಿನ ಅತಿ ವಿನಯ ಪ್ರಶ್ನೆ. ಇವ್ರ ಹತ್ರ ವಿನಯ ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ ನನಗೆ. ನನಗೆ ಹೇಳೋದು ಭಾಳ ಚೆನ್ನಾಗಿ ಗೊತ್ತಿದೆ. ಒಂದು ರಾಷ್ಟ್ರಧ್ವಜನ ಹಾಕಿರ್ತಕ್ಕಂಥ ರಾಷ್ಟ್ರಧ್ವಜನ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಾಗಲಿ, ಬಂದ್ ಮಾಡೋದಾಗಲಿ ಅಥವಾ ಇನ್ನೊಂದು ಮಾಡೋದಾಗಲಿ ಅದು ಅಕ್ಷಮ್ಯ ಅಪರಾಧ. ಫೆಬ್ರವರಿ ಏಳನೇ ತಾರೀಕು ಬಂದ್ ಮಾಡಿ ಏನು ಮಾಡಬೇಕು ಅಂತಿದ್ದಾರೆ ಇವ್ರು. ಮಂಡ್ಯ ಮಂಡ್ಯ ಇವ್ರಿಗೆ ಕೊಟ್ಟ ಗೌರವಕ್ಕೆ ಇವ್ರು ರಿಟರ್ನ್ಸ್ ಇದೇನಾ? ಮಂಡ್ಯದಲ್ಲಿ ಬೆಂಕಿ ಹಚ್ಚಿ ಮಂಡ್ಯ ಅಶಾಂತಿ ಮಾಡ್ತಕ್ಕಂಥದ್ದು, ನೆಮ್ಮದಿ ಹಾಳು ಮಾಡ್ತಕ್ಕಂಥದ್ದೇ ಇವ್ರ ಉದ್ದೇಶನ? ಮುಂದೆ ಪಾರ್ಲಿಮೆಂಟ್ ಚುನಾವಣೆಗೆ ಏನೂ ಅಜೆಂಡಾ ಇಲ್ಲ ಅವ್ರ ಹತ್ರ. ಇದೊಂದು ಅಜೆಂಡಾ ಇಟ್ಕೊಂಡು ಹೋಗ್ಬೇಕು ಅಂತಿದ್ದಾರಾ? ನೋಡೋಣ ನೋಡ್ರಿ ಎದುರಿಸ್.